ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಸೊ ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಇವತ್ತು ತಬ್ನೇಲಿ ನೋಡಿದ ತಕ್ಷಣ ಕೆಲವೊಬ್ಬರಿಗೆ ಗೊತ್ತಾಗ್ಬಿಟ್ಟಿರುತ್ತೆ. ಬಟ್ ನಾನು ಏನು ಗೊತ್ತಾ ಫ್ರೆಂಡ್ಸ್, ನಾನಾಗಿ ನಾನು ಸುಮ್ಮನೆ ಇದ್ರೂ ಇವರು ಕೆಣಕಿ ಕೆಣಕಿ ನನ್ನ ಕೈಯಲ್ಲಿ ಬೈಸ್ಕೋತಾರೆ, ಕೆಣಕಿ ಕೆಣಕಿ ನನ್ನ ಹತ್ರ ಹೀಗೆಲ್ಲ ಮಾತಾಡ್ಸ್ಕೋತಾರಲ್ಲ, ಅದು ಒಂಥರ ಬೇಜಾರು ಅನಿಸುತ್ತೆ. ಬಟ್ ಇಲ್ಲ, ನಾನು ಈ ಥರ ಬೈಯೋದೇ ಅವ್ರಿಗೆ ಇಷ್ಟ ಆಗುತ್ತೆ ಅಂದರೆ ಅಫ್ಕೋರ್ಸ್ ಬೈಯೋಣ, ಬುದ್ಧಿ ಬರಲಿ ಅಷ್ಟೇನೆ. ಸೊ ಆ್ಯಕ್ಚುಲಿ ಇವತ್ತು ಗುರುವಾರ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಹಬ್ಬದ ಪ್ರಿಪ್ರೇಷನ್ ವೀಡಿಯೋನೂ ಸಹ ಶೇರ್ ಮಾಡ್ತಾಯಿದ್ದೀನಿ. ಸೊ ಮಳೆ ಬೇರೆ ಬರ್ತಾ ಇತ್ತು, ಅಂದರೆ ಮಳೆ ಬಂದು ನಿಂತಿದೆ, ಸ್ವಲ್ಪ ಕೋಲ್ಡ್ ಆಗಿದೆ, ಚಳಿ ಚಳಿ ಆಗ್ತೈತೆ ಅಂತ ಸ್ವೆಟರ್ ಸಹ ಹಾಕ್ಕೊಂಡೆ. ಮಲ್ಕೊಳ್ಳೋಣ ಒಂದು ಸ್ವಲ್ಪ ಹೊತ್ತು, ಪರ್ಯಂತ ಬರೋಕ್ಕೆ ಇನ್ನೂ ಬೇಜಾನ್ ಟೈಮ್ ಇದೆ. ಸೊ ಅಷ್ಟೊತ್ತರೆಗೂ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂದರೆ ನನಗೆ ನನ್ನ ಇನ್ಸ್ಟಾಗ್ರಾಮಿಂದ ನನ್ನೊಬ್ಬರು ಫಾಲೋವರ್ಸು ನನಗೆ ಒಂದು ಮೆಸೇಜನ್ನು ಮಾಡಿದ್ದಾರೆ. ಅದು ನೋಡಿದಾಗ ನನಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಅದ್ರ ಬಗ್ಗೆನೇ ಇವತ್ತು ಶೇರ್ ಮಾಡೋಣ ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ತಮ್ನೇಲಲ್ಲಿ ನಾನು ಅವ್ರದ್ದು ಇದು ಹಾಕಿದ್ದೀನಿ. ಸೊ ರೀಸೆಂಟಾಗಿ ಒಂದು ವಿಡಿಯೋ ಹಾಕಿದ್ದೆ, ಈ ಜಗಳದಲ್ಲಿ ರಾಯರನ್ನು ಮಧ್ಯೆ ತರಬೇಡಿ ಅಂತ ಹೇಳಿ ನನಗೆ ಅನ್ನಿಸ್ತು, ನಾನು ಹೇಳಿದ್ದೀನಿ, ಓಕೆನಾ? ಸೊ ಅಷ್ಟು ಹೇಳಿನೂ ಇವರು ಮತ್ತೆ ರಾಯರನ್ನು ಇದಕ್ಕೆ ತರ್ತಾ ಇದ್ದಾರೆ ಅಂತ ಅಂದರೆ ಎಷ್ಟು ಇರಬೇಕು ಅಂತ ಅಂದರೆ ನಂಗೆ ಗೊತ್ತಾಗ್ತಾ ಇಲ್ಲ. ಸೊ ಫ್ರೆಂಡ್ಸ್, ದಯವಿಟ್ಟು it's my request, ನನ್ನ ಡೈಲಿ ವ್ಲಾಗನ್ನು ನೋಡೋರು ಈ ವಿಡಿಯೋನ ದಯವಿಟ್ಟು ನೋಡಬೇಡಿ, ಸ್ಕಿಪ್ ಮಾಡಿ. ಆಮೇಲೆ ಬಂದು ಕಮೆಂಟ್ ಹಾಕಬೇಡಿ, ಭಾಗ್ಯ ಮತ್ತೆ ನೀವು ಇದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ. ದಯವಿಟ್ಟು it's request, ಓಕೆನಾ? ಯಾರೋ ಏನೋ ಅಂದರು ಅಂತ ಹೇಳಿ ಸುಮ್ಮನೆ ಇರೋ ಜಾಯಮಾನ್ದವ್ರಂತೂ ನಾನಲ್ಲ, ನಂಗೆ ಇಷ್ಟ ಆಗೋದಿಲ್ಲ ಯಾರ ಕೈಲೋ ಏನೋ ಅನ್ನಿಸ್ಕೋಬೇಕಂದ್ರೆ. ಅಲ್ಲ, ತಪ್ಪು ಮಾಡಿರೋರೇ ಅಲ್ಲಿ ದಿಲ್ದಾರಾಗಿ ಓಡಾಡ್ತಾ ಇದ್ದಾರೆ ಗುರು, ನಾವೇನು ಮಾಡಿದ್ದೀವಿ? ನಾವು ಯಾಕೆ ಸುಮ್ಮನೆ ಇರಬೇಕು? ತಪ್ಪು ಮಾಡಿಲ್ಲ ನಾವು, ಅವ್ರು ತಪ್ಪು ಅಂತ ಧ್ವನಿ ಎತ್ತಿ ಮಾತಾಡಿದ್ದೀವಿ ಬಿಟ್ಟರೆ ನಾವೇನು ತಪ್ಪು ಮಾಡಿದ್ದೀವಿ? ಯಾಕೆ ನಾವು ಸುಮ್ಮನೆ ಇರಬೇಕು? ಆ ಹುಡುಗಿ ನಿಮಗೆ ಇಲ್ಲಿ ತಮ್ನೇಲಲ್ಲೂ ಹಾಕಿದ್ದೀನಿ, ಬಟ್ ಇವಾಗೂ ಅದು ಕಮೆಂಟನ್ನು ಹಾಕ್ತೀನಿ ನೋಡಿ. ನೀವು ನೋಡಿದ್ರಾ? ಆ ಹುಡುಗಿ ಹಾಕ್ತಾಳೆ, ರಮ್ಯಾ ಗೌಡ್ತಿ ಸಾನು ಅಂತೆ. ಸಾರಿ, ರಮ್ಯಾ ಅಲ್ಲ, ಗೌಡ್ತಿ ಸಾನು ಅಂತೆ. ಏನು ಗೌಡ್ತಿ ಸಾನೋ ಗೊತ್ತಿಲ್ಲ ಇವಮ್ಮ. ಈ ಅಮ್ಮಂಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್, ರಾಯರ ಬಗ್ಗೆ ಏನೋ ಸಮ್ ಕಮೆಂಟ್ಸ್ ಮಾಡಿದ್ಲು, ನಾನು ಕಮ್ಯುನಿಟಿ ಪೋಸ್ಟಲ್ಲೂ ಹಾಕಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಆ ಅಮ್ಮಂಗೆ ಅಷ್ಟು ಹೇಳಿ ವಿಡಿಯೋದಲ್ಲಿ ಹೇಳಿ ಕ್ಲಿಯರ್ ಮಾಡಿದ್ದೀನಿ, ಓಕೆ ಅಕ್ಕ ಆಯಿತು ಅಂತ ಹೇಳಿ ಸುಮ್ಮನಾದವಳು ಹೋಗ್ಬಿಟ್ಟು ಇವಾಗ ಬೇರೆಯವ್ರ ಚಾನಲಲ್ಲಿ ಏನಂತ ಕಮೆಂಟ್ ಮಾಡಿದ್ದಾಳೆ ನೋಡಿ ಹೇಳ್ತೀನಿ. ಸಿಸ್, ನಾನು ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಹೇಳಿದ್ದಕ್ಕೆ, ದೇವರು ಇದ್ದಾನೆ ಅಂತ ಹೇಳಿದ್ದಕ್ಕೆ ನಂದೇ ಒಂದು ವಿಡಿಯೋ ಮಾಡಿದ್ರು ಸೀಸ್ ಅಂತ ಹೇಳಿದಾಳ ಅವಮ್ಮ. ಏನಂತ ಮಾಡಿದ್ಯಾ ತಾಯಿ ನೀನು ಕಮೆಂಟನ್ನು? ಅಲ್ಲ, ಬುದ್ಧಿ ಇದೆಯಾ ಇಲ್ಲ ನಿನಗೆ? ತಲೆಯಲ್ಲಿ ಲದ್ದಿ ಏನಾದರೂ ಇದೆಯಾ?
ಹಾಂ, ಆ ತಿರ್ಗಾ ನಿನ್ನ ಹೆಸರು ಗೌಡ್ತಿ ಸಾನು ಅಂತೆ. ಅದೇನು ಗೌಡ್ತಿನೋ, ಗೌಡ್ತಿ ಅಂದರೆ ಹೆಂಗಿರ್ತಾರೆ, ನಿನ್ನಂಗೆಲ್ಲ ಹಿಂಗೆ ಆಡಲ್ಲ ತಾಯಿ. ಆ್ಯಕ್ಚುಲಿ ಆಯಿತಾ, ಇದು ಹಾಕಿದಾಳೆ ಕಮೆಂಟು. ಅದಕ್ಕೆ ಅವಳು ಯಾರು ಆ ಕಚ್ಚಡ ಗೊತ್ತು, ಯಾರು ಕಚ್ಚಡ ಅಂತ ನಿಮ್ಮೆಲ್ರಿಗೂ. ಗಲೀಜು ಕಚ್ಚಡ, ನಮ್ಮ ಕಡೆ ಗಲೀಜು ಅಂತ ಕರಿತೀವಿ. ಕಚ್ಚಡ ಅಂದರೆ ಕೇಳೋಕ್ಕೊಂಥರ ಅನಿಸುತ್ತೆ, ಗಲೀಜು, ಮೋರಿಲಿ ಇರುತ್ತಲ್ಲ ಗಲೀಜು, ಆ ಗಲೀಜು ಅದು, ಓಕೆನಾ? ಆ ಗಲೀಜು ಏನಂತ ರಿಪ್ಲೈ ಮಾಡಿದೆ ಗೊತ್ತಾ? ಕಚಡಗಳು ಅವುಗಳಿಗೆ ಬೊಗಳೋಕೆ ಮಾತ್ರ ಗೊತ್ತು ಅಷ್ಟೇ. ಕಚಡಗಳೇ ಬೊಗಳೋದು, ಒಳ್ಳೆಯವ್ರು ಯಾರೂ ಬೊಗಳಲ್ಲ. ನಾವಿವಾಗ ಮಾತಾಡ್ತಾ ಇರೋದು, ಬೊಗಳ್ತಾ ಇಲ್ಲ. ನಿನ್ನಂಗೆ ಅಂತ ಬೊಗಳಿಲ್ಲ. ಅವತ್ತು ವಿಡಿಯೋದ ಮಾಡಿದ್ದೆಲ್ಲ, ಅವಳೆ ಅವಳ ಕಚಡದವಳು, ಅವಳೆ ಅವಳ ಉತ್ತರ ಕರ್ನಾಟಕದವಳು, ಅವಳು ಇವಳು ಚಿಕ್ಕ ಯೂಟ್ಯೂಬರು ದೊಡ್ಡ ಯೂಟ್ಯೂಬರು ಅಂತ ನೀನು ಮಾತಾಡಿದ್ಯಲ್ಲ, ಅದು ಬೊಗಳೋದು ಅಂದರೆ ತಿಳ್ಕೊ. ನಾಯಿಗಳಷ್ಟೇ ಫ್ರೆಂಡ್ಸ್, ಅವ್ರಿಗೆ ಹೆಂಗೆ ಗೊತ್ತಾ, ಬೊಗಳೋದು ಮಾತ್ರ ಗೊತ್ತು ಹಿಂಗೆ ಹಂಗಂತ ಕಮೆಂಟ್ ಮಾಡಿದ್ದಾಳ ಈ ಕಚಡ ಗಲೀಜು, ಅವಳಿಗೆ ರಿಪ್ಲೈ ಮಾಡಿರೋದು. ಆಮೇಲೆ ಆ ಗಲಿ ಇವಳು ಗೌಡ್ತಿ, ಅದ್ಯಾರ ಗೌಡ್ತಿ, ಅವಳೇನಂತ ಮಾಡಿದ್ದಾಳೆ, ನನಗೂ ಶಾಪ ಹಾಕಿದ್ರು ಸೀಸ್, ಪಾಸಿಟಿವ್ ಆಗಿ ಹೇಳಿರೋದಕ್ಕೆ ನಿಮ್ಮ ಕರ್ಮ ನನಗೂ ಬರಲಿ ಅಂತ ಹಾಕಿದ್ರು, ಒಂದು ವಿಡಿಯೋ ಮಾಡಿಕೊಂಡು ಏನೇನೋ ಹೇಳಿದ್ರು ಸಿಸ್ ಅಂತೆ. ಮಹಾ ತಾಯಿ, ನೀನು ಅವತ್ತು ಒಪ್ಕೊಂಡಲ್ಲಮ್ಮ ಗೌಡ್ತಿ ಸಾನು, ಅವತ್ತು ಒಪ್ಕೊಂಡಲ್ಲ ತಾಯಿ ನೀನು, ಅಕ್ಕ ಸಾರಿ ಅಕ್ಕ ನಾನು ಹಂಗೆ ಮಾತಾಡಬಾರ್ದಿತ್ತು ಅಂತ. ಮತ್ತೆ ನಿಂಗೇನಿದ್ದು ಇಲ್ದ್ಯಾ ಇಲ್ವಾ ನಿನಗೆ? ಇವಾಗ ನೋಡಿ, ಇವಾಗ ಹೇಳ್ತೀನಿ ನಾನು, ಅವತ್ತು ನಿನಗೆ ಶಾಪ ಹಾಕಿದ್ನ ನಾನು? ಹಾಂ, ಶಾಪ ಹಾಕಿದ್ದೇನಮ್ಮ ನಿನಗೆ? ಶಾಪ ಹಾಕೋದಂದ್ರೆ ಏನು ಗೊತ್ತಾ, ನಿಮ್ಮ ಕಚ್ಚಡ, ನಿನ್ನ ಗಲೀಜು, ನೀನು ಫಾಲೋ ಮಾಡ್ತಾ ಇದೆಯಲ್ಲ ಆ ನಾಯಿ, ಆ ಕಚ್ಚಡ ನಾಯಿ, ಗಬ್ ನಾಯಿ, ಮೋರಿಲೆಲ್ಲ ತಿನ್ನುತ್ತಲ್ಲ ಗಲೀಜು ಗಲೀಜು, ಆ ನಾಯಿ ಮಾಡಿರೋದೇ ಈ ನಾಯಿ ಹೋಗಿ ತಿನ್ನುತ್ತಲ್ಲ, ಅದಕ್ಕೆ ಅದು ಮಾಡಿರೋ ಶಾಪ. ದೇವ್ರ ಮುಂದೆ ಮನೆ ಮುಂದೆ ಕುತ್ಕೊಂಡು ಕರ್ಪೂರ ಹಚ್ಚಿ ನಮಗಿದ್ರೆ ನಮ್ಗೆ ತೋರಿಸು, ಅವ್ರಿಗಿದ್ರೆ ಅವ್ರು ತೋರಿಸು ಅಂತ ಶಾಪ ಹಾಕೋದಂದರೆ ಅದು. ನಾನು ಫ್ರೆಂಡ್ಸ್ ನಿಮಗೆ ಡೌಟ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಆ ವಿಡಿಯೋದು, ಆಯಿತಾ? ರಾಯರನ್ನ ಮಧ್ಯೆ ತಂದಿದ್ದು ತಪ್ಪು ಅಂತ, ಅದು ಮತ್ತು ಎಂಡ್ ಸ್ಕ್ರೀನಲ್ಲೂ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಒಂದು ಸತಿ ನೀವು ಚೆಕ್ ಮಾಡಿ ಆ ವಿಡಿಯೋದಲ್ಲಿ ಶಾಪ ಏನಾದರೂ ಹಾಕಿದ್ದೀನ ಅಂತ. ಅವ್ರಿಗೆ ಬಿಡಿಸಿ ಹೇಳಿದ್ದೀನಿ, ನೋಡಮ್ಮ ನಮಗಿರೋದು ರಾಯರು, ನಮ್ಮ ಪೂಜೆ ನಮ್ಮ ಕಷ್ಟನ, ರಾಯರೇ ನಂಗೆ ಕಷ್ಟ ಇದೆಯಪ್ಪ ಅಂತ ಬೇಡ್ಕೊಳ್ಳೋಣ, ಯಾರಿಗೋಸ್ಕರನೋ ಯಾಕಮ್ಮ ನೀನು ಹಿಂಗೆ ಬೇಡ್ಕೋತೀಯ ಅಂತ ಹೇಳಿರೋದು ಅಷ್ಟೇನೇ ಬುದ್ಧಿ ಮಾತು, ಓಕೆನಾ? ನಿಮ್ಗೆ ಯಾರಿಗಾದ್ರೂ ಡೌಟ್ ಇದ್ದರೆ ಆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಪ್ಲೀಸ್ ಒಂದ್ಸತಿ ಫುಲ್ ವಿಡಿಯೋನ ನೋಡಿ. ಈ ಹುಡುಗಿಗೆ ಇನ್ನೂ ಕರ್ಮಗುರು, ಯಪ್ಪ ನನ್ನ ಕೈಯಲ್ಲಿ ಇನ್ನೇನು ಅನ್ಸ್ಕೊತಾಳೋ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಅಷ್ಟು ಹೇಳಿ ಆಗೋಯ್ತು, ಒಂದು ಹತ್ತತ್ರ 2 ವಾರ ಆಗೋಯ್ತೇನೋ ವಿಡಿಯೋ ಮಾಡಿ, ಅದು 2 ವೀಕ್ಸ್ ಆಯಿತು. 2 ವೀಕ್ಸ್ಗೆ ಹೋಗಿ ಇವಾಗ ಅವಳ ಹತ್ರ ಕಮೆಂಟ್ ಮಾಡಿರೋದು. ಇಂಥವೇ ಅವ್ರನ್ನ ಫಾಲೋ ಮಾಡೋದಿರೋದು, ಇದಕ್ಕಿಂತ ಒಳ್ಳೆಯವರಂತೂ ಇಲ್ಲವೇ ಇಲ್ಲ. ಇಂಥ ಕಚಡಗಳೇ ಕಚಡಗಳನ್ನ ಫಾಲೋ ಮಾಡೋಕ್ಕಾಗೋದು.
ಹಾಂ, ಕರ್ಮ ಅಂದರೆ ಅದು ಎಲ್ಲರ ಬಾಯಲ್ಲೂ ಬರೋಂಥದ್ದಲ್ಲ, ಓಕೆನಾ? ಎಲ್ಲರ ಕರ್ಮ ಅವ್ರವ್ರಿಗೇನೆ, ಯಾರಿಗೂ ಬರಲ್ಲ. ಇವಾಗ ನೀನು ಅಲ್ಲಿ ಎಲ್ಲೋ ಕೂತ್ಕೊಂಡು ಇಷ್ಟೆಲ್ಲ ಕರ್ಮ ಮಾಡಿ ನಾನು ರಾಯರು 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 ಅಂತೀನಿ ಅಂದರೆ ನೀನು ಕರ್ಮನ ರಾಯರು ತಗೊಳ್ಳಲ್ಲ. ಒಳ್ಳೆ ಭಕ್ತಿ ಇರಬೇಕು, ಮನಸ್ಪೂರ್ವಕವಾಗಿ ನೀನು ಮಾಡಿರೋ ಕರ್ಮ ಶ್ರದ್ಧಾ ಭಕ್ತಿಯಿಂದ ನಿನ್ನ ಕೈಲಿ ಆದಷ್ಟು ಪೂಜೆ ಮಾಡಿದ್ರೆ ನೀನು ಕರ್ಮನ ರಾಯರು ತಗೊಳ್ಳೋ ಚಾನ್ಸಸ್ ಇರುತ್ತೆ. ಅರ್ಥ ಮಾಡ್ಕೊ ಫಸ್ಟು, ಯಾವುದು ಶಾಪ ಹಾಕೋದಂದರೆ ಯಾವುದು ಅಂತ. ಶಾಪ ಹಾಕೋದಂದರೆ ನಿಮ್ಮ ಫಾಲೋವರ್ ನೀವೇನು ಫಾಲೋ ಮಾಡ್ತಾ ಇದ್ದೀರಲ್ಲ ನಾಯಿನ, ಅವಳ ವಿಡಿಯೋ ಹೋಗಿ ನೋಡಿ. ಶಾಪ ಹಾಕೋದು ಅಂದರೆ ಹಾಗೆ. ನಮಗೆ ಶಾಪ ಹಾಕಕ್ಕೆ ಬರಲ್ಲ ತಾಯಿ. ನಾವಂತ ಶಾಪ ಏನಾದರೂ ಹಾಕ್ಬಿಟ್ರೆ ನಿಜ ಆಗ್ಬಿಡುತ್ತೆ. ನಾನು ಏನೇ ಕೇಳಿ ನಗ್ನಗ್ತಾನೆ ನಿಮಗೆಲ್ಲ ಆನ್ಸರ್ ಮಾಡ್ತೀನಿ. ಇದೇ ಕಾರಣಕ್ಕೆ ಕೆಲವೊಬ್ಬರು ನನ್ನ ಚಾನಲಲ್ಲಿ ಕಮೆಂಟ್ ಮಾಡೋಕೆ ಅವ್ರಿಗೆ ಗಟ್ಸಿಲ್ಲ, ಧೈರ್ಯ ಇಲ್ಲ. ಬೇರೆಯವ್ರ ಚಾನಲಲ್ಲಿ ಹೋಗ್ಬಿಟ್ಟು ಅವಳು ಹಿಂಗೆ ಇವಳು ಹಿಂಗೆ ಅಂದರೆ ಪ್ರತಿ ವಿಡಿಯೋ ನಾನು ನೋಡ್ತಾರೆ, ಬೇರೆಯವ್ರ ಹತ್ರ ಹೋಗಿ ಕಮೆಂಟ್ ಹಾಕೋದು, ಓ ಇವಳಾ dramatic lady, yes I am a dramatic, what is your problem tell me, yeah this is called drama. ಇವಾಗ ನಾನು ಏನು ಆಡ್ತಾ ಇದ್ದೀನಲ್ಲ, this is called drama man, okay? ಆ ID ನನಗೆ ಎಷ್ಟು ಸಿಟ್ಟು ತರಿಸುತ್ತೆ ಅಂತಂದರೆ, ನಾನು ನನ್ನ ಚಾನಲಿಂದನೇ ID ಮಾಡಿದ್ದೀನಿ, ಆದರೂ ಬೇರೆಯವ್ರ ಐಡಿಯಿಂದ ಬಂದು ನೋಡೋ ಅಷ್ಟು ಕುತೂಹಲ. ಹಾಂ, ಯಪ್ಪ ಭಗವಂತ, ಡ್ರಾಮಾ ಮಾಡಬೇಕಂದ್ರೆ ಹಿಂಗೆ ಕುತ್ಕೊಂಡು ಡ್ರಾಮಾ ಮಾಡೋಕ್ಕದಲ್ಲ, ಅದಕ್ಕೆ ಬೇರೆ ಇದೆ. ಡ್ರಾಮಾ ಏನು ಕಂಪ್ನಿ ಸುಮ್ಮನೆ ಅಲ್ಲ, ಅದೂ ಒಳ್ಳೆ ಒಂದು ಬಿಸ್ನೆಸ್ಸೇ. ನಿಂಗೆ ಅಷ್ಟು ಇದಿದ್ರೆ ಡ್ರಾಮಾ ಮಾಡೋಕ್ಕೆ ಬಾಮ್ಮ ಹೇಳ್ಕೊಡ್ತೀನಿ, ಹೋಗ್ಲಿ ನಾನು ಡ್ರಾಮಾ ಕಲ್ತ್ಕೊಳ್ಳಿವಂತೆ. ಅದಕ್ಕೇ ನೋಡಿ, ನನ್ನನ್ನು ನೋಡಿ ತುಂಬ ಜನ ಕಾಪಿ ಮಾಡ್ತಾ ಇರೋದು ಡ್ರಾಮಾನ ಅಲ್ವಾ? ಏನು ಮಾತಾಡ್ತಾರೋ ನನಗೆ. ನಾನು ಇವಾಗ ಯಾಕೆ ಕಮೆಂಟ್ ಬಾಕ್ಸ್ ಆಫ್ ಮಾಡ್ತಾಯಿದ್ದೀನಿ ಗೊತ್ತಾ? ಇಂಥ ಕಚಡಗಳಿಂದಾನೆ. ನಿಜ ಹೇಳ್ತೀನಿ, ಅಷ್ಟು ಬೇಜಾರಾಗತ್ತೆ. ಬಂದು ಇವಾಗ ನಾವು ಹಬ್ಬಗಳಲ್ಲಿ ಫ್ರೆಂಡ್ಸ್ ಬ್ಯುಸಿ ಇರ್ತೀವಿ, ಬಂದು ಬ್ಯಾಡ್ ಕಮೆಂಟ್ ಹೋಗ್ಬಿಡ್ತಾರೆ. ಹಬ್ಬದಲ್ಲಿ ನಾನು ಸಡನ್ನಾಗಿ ಅದು ನೋಡಿದಾಗ ಎಷ್ಟು ಹರ್ಟ್ ಆಗುತ್ತೆ. ನಮ್ಮ ಥರ ಸ್ಟ್ರಾಂಗ್ ಮೈಂಡ್ ಇರೋರಾದರೆ ಓಕೆ, ವೀಕ್ ಮೈಂಡೆಡ್ ಏನು ಮಾಡಬೇಕು ಹೇಳಿ, ಏನು ಮಾಡಬೇಕಂತ ಅರ್ಥ ಆಗಲ್ವಾ ನಿಮಗೆ ಹೇಳಿದ್ರೆ? ಹೋಗ್ಬಿಟ್ಟು ಇಷ್ಟೆಲ್ಲ 2 ವೀಕ್ಸ್ ಆಗಿದೆ ಫ್ರೆಂಡ್ಸ್ ಆ ವಿಡಿಯೋ ಹಾಕಿ, ಹೋಗಿ ಕಮೆಂಟ್ ಹಾಕ್ತಾರೆ. ನಾನು ಯೂಶ್ವಲಿ ಹೇಳ್ತೀನಿ ನೋಡಿ, ನಾನು ಕಚಡ ವಿಡಿಯೋ ನೋಡೋದೇ ಇಲ್ಲ. ಅವ್ರು ಏನೇನೋ ಮಾತಾಡಿದ ಆ ಒಂದು ಇಶ್ಯೂದೊಂದೇ ವಿಡಿಯೋ ನೋಡಿದ್ದು, ಅದಾದಮೇಲೆ ನಾನು ಯಾವುದು ವಿಡಿಯೋ ನೋಡಲ್ಲ, ಯಾರ್ದು ನೋಡೋದಿಲ್ಲ. ನಮಗೆ ಒಂದಷ್ಟು ಜನ ಪ್ರೀತಿ ತೋರಿಸೋರು ಇರ್ತಾರಲ್ವ, ಅವ್ರಿಗೆ ನನಗೇನಾದರೂ ಅಂದಾಗ ಅವ್ರು ಸುಮ್ಮನಿರಲ್ಲ, ಅವರೇ ನಂಗೆ ಕಳಿಸ್ತಾರೆ.
ಖುಷಿಯಾಗುತ್ತೆ ಅಂಥ ಫಾಲೋವರ್ಸ್ ಇರೋದಕ್ಕೆ ನನಗೆ. ಆದರೆ ನಿಮ್ಮ ಕಚಡ ಫಾಲೋವರ್ಸ್ ಹೆಂಗಂದರೆ ಹಿಂಗೆ ನನಗೆ ಶಾಪ ಹಾಕಿದ್ರಕ್ಕ ಹಾಕಂದೆ ನಮ್ಮ ಹಾಕ್ಲ ಇವಾಗ ಶಾಪ. ಮತ್ತೆ ಆ ಹುಡುಗಿ ನನ್ನ ಹತ್ರ ಎಷ್ಟು ರಿಕ್ವೆಸ್ಟ್ ಮಾಡೋದು ಗೊತ್ತಾ, ಅಕ್ಕ ವಿಡಿಯೋ ಮಾಡಬೇಡಿ, ಇದೇ ಗೌಡ್ತಿ ಸಾನು, ಗೌಡ್ತಿ ಸಾನು ನಿನಗೇನಮ್ಮ. ಆ ಹುಡುಗಿ ರಿಕ್ವೆಸ್ಟ್ ಮಾಡಿದ್ಲು ಫ್ರೆಂಡ್ಸ್, ಅಕ್ಕ ವಿಡಿಯೋ ಮಾಡಬೇಡಿ ಅಕ್ಕ, ನಾನು ತುಂಬ ಕಷ್ಟದಲ್ಲಿದ್ದೀನಿ, ನಂಗೆ ಏನಾದರೂ ಡಿಪ್ರೆಷನ್ ಆಗಿಬಿಟ್ಟು ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಏನಕ್ಕ ಮಾಡೋದು ಅಂತ. ನಾನಾದ್ರೂ ಎಷ್ಟು ತಿಳಿ ಹೇಳಬೇಕು ಅಷ್ಟು ಹೇಳಿದ್ದೀನಿ. ಇಷ್ಟು ಭಯ ಇರೋರು ಹೋಗಿ ಹಿಂಗೆ ಕಮೆಂಟ್ ಮಾಡ್ತಾರಾ ಫ್ರೆಂಡ್ಸ್? ಶಾಪ ಹಾಕೋದಂದ್ರೆ ಏನು ಗೊತ್ತಾ, ಇವತ್ತು ನಾನು ಹಾಕ್ಲಾ ಇನ್ನೊಂದು ಸಾರಿ ಗೌಡ್ತಿ ಸಾನು ಈ ಐಡಿಯಿಂದ ನನ್ನ ಬಗ್ಗೆ ನನ್ನ ಚಾನಲಲ್ಲಿ ಅಥವಾ ಬೇರೆ ಚಾನಲಲ್ಲಿ ನಿಂದೇನಾದರೂ ಒಂದು ಕಮೆಂಟ್ ನನಗೆ ಕಾಣಿಸ್ಬೇಕು. ನನಗೆ ಗೊತ್ತು ಇವಾಗ ನಾನು ಈ ಹೆಸರನ್ನು ಹೇಳಿದ ಮೇಲೆ ಎಲ್ಲರೂ ಆ್ಯಕ್ಟಿವ್ ಇರ್ತಾರೆ, ನನ್ನ ಫಾಲೋವರ್ಸ್, ನನ್ನ ಫ್ರೆಂಡ್ಸ್, ನನ್ನ ಸಿಸ್ಟರ್ಸ್, ಅವರೇ ನಂಗೆ ಕಳಿಸ್ಕೊಡ್ತಾರೆ. ಇನ್ನೊಂದು ಸಾರಿ ನನ್ನ ಜೊತೆಗೆ ನೀನು ಕೆಣ್ಕಿದ್ರೆ ಕಣೆ ನಿನ್ನ ಬಿಡೋ ಮಾತೇ ಇಲ್ಲ. ಅದೇನೋ ಅಂದಲ್ಲ ಶಾಪ ಅಂತ, ಇಲ್ಲಿಂದ ಶಾಪ ಹಾಕ್ತೀನಿ. ಎಲ್ಲಿಂದ ಹೇಳು? ನನ್ನ ಅನಾಹುತ ಚಕ್ರದಿಂದ ಶಾಪ ಹಾಕ್ತೀನಿ. ಅವಾಗ ನೋಡಿ ಹೆಂಗಿರುತ್ತೆ ಅಂತ. ಬೇಕು ಅಂದರೆ ಕಮೆಂಟ್ ಮಾಡಿ, ಈ ವಿಡಿಯೋಗೆ ಬಂದು ನೋಡೇ ನೋಡ್ತೀಯಲ್ಲ ಅಕ್ಕ, ಹಾಕಿ ಅಕ್ಕ ಪರವಾಗಿಲ್ಲ ಅಂತ ಹಾಕ್ತೀನಿ ನಾನು. ಆದರೆ ಮನ್ಸು ಬರಲ್ಲ ಕಣೆ ಹಂಗೆ ಹಾಕಕ್ಕೆ ನನಗೆ. ನಂಗೆ ಅದು ಹೇಳ್ಕೊಟ್ಟಿಲ್ಲ ನಮ್ಮ ದೇವರು, ನನಗೆ ಬುದ್ಧಿ ಹೇಳ್ಕೊಟ್ಟವ್ರು ಯಾರೂ. ಶಾಪ ಹಾಕೋದಂದ್ರೇ ಬೇರೆ. ನೀನು ವಿಡಿಯೋ ನೋಡ್ತಾ ಇದೆಯಲ್ಲ ಅವಳದು ಕಚಡದು ಗಲೀಜ್ದು, ಅವಳು ಹಾಕಿರೋ ಶಾಪ ಅಂತಾರೆ ಅದನ್ನು. ನಾವು ಜಸ್ಟ್ ಕ್ಲಾರಿಫೈ ಮಾಡಿದ್ದೀವಿ ನಿನಗೆ, ನೋಡಮ್ಮ ರಾಯರನ್ನ ತರಬೇಡ ಈ ವಿಚಾರಕ್ಕೆ ಅಂತ. ನೀನು ಅಲ್ಲಿ ರಾಯರು ಅಂತ ಹೇಳಿಲ್ಲ, ದೇವ್ರನ್ನ ಅಂದೆ. ಅಲ್ಲಿಗೆ ನಿನ್ನ ಕಚಡ ಹೋಗಲ್ವಾ ದೇವ್ರ ಮೊರೆನಾ? ದೇವ್ರ ದೇವ್ರು ಸುತ್ತಾ ಇದ್ದಾಳೆ ಯಾಕೆ? ಭಯ, ಒಳಗಡೆ ಕಾಡ್ತಾ ಇರೋ ಭಯ. ನೀನು ಈ ವಿಡಿಯೋ ಕಮೆಂಟ್ ಮಾಡು, ನೆಕ್ಸ್ಟ್ ವಿಡಿಯೋದಲ್ಲೇ ಶಾಪ ಹೆಂಗೆ ಹಾಕೋದು ಅಂತಲೂ ವಿಡಿಯೋ ಮಾಡ್ತೀನಿ, ನಿನಗೆ ಹಾಕ್ತೀನಿ. ಅವತ್ತು ಎಷ್ಟು ಹೇಳಿದಾಳಂದ್ರೆ ನೀವು ಕಮೆಂಟ್ ಸೆಕ್ಷನ್ ಹೋಗಿ ನೋಡಿ ಫ್ರೆಂಡ್ಸ್, ನಾನು ಏನೂ ಡಿಲೀಟ್ ಮಾಡಿಲ್ಲ, ಎಲ್ಲ ಹಂಗಂಗೆ ಇದೆ, ಅಲ್ಲಿ ಹೋಗಿ ನೋಡಿ. ಅಕ್ಕ ಪ್ಲೀಸ್ ಅಕ್ಕ ವಿಡಿಯೋ ಡಿಲೀಟ್ ಮಾಡಿಬಿಡಿ ಅಕ್ಕ, ಬೇಡ ಅಕ್ಕ, ನಂಗೆ ಭಯ ಅಕ್ಕ ಅಂತ ಎಲ್ಲ ಇದು ಇಷ್ಟೆಲ್ಲ ಹೇಳಿ ಇವಳು ಮತ್ತೆ ಈ ಥರ ಮಾಡ್ತಾ ಇದ್ದಾಳೆ. ಏನು ಹೇಳಬೇಕು ನೋಡಿ. ಶಾಪ ಹಾಕೋದಂದರೆ ಹೋಗು ನಿಮ್ಮ ಕಚಡನ ಕೇಳು, ಗಲೀಜನ್ನ ಕೇಳು, ಹೆಂಗೆ ಶಾಪ ಹಾಕೋದಂತ ಹೇಳ್ಕೊಡ್ತಾಳೆ. ನೀನು ಕಲಿ, ಬೇರೆಯವ್ರಿಗೂ ಹಾಕು. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಶಾಪ ಹಾಕ್ತೀವಿ ಅಂತಂದರೆ ಎಲ್ರಿಗೂ ಎಲ್ಲ ಶಾಪ ಅನ್ವಯ ಆಗಲ್ಲ. ನಿನ್ನ ಕಡೆ ನ್ಯಾಯ ಇದ್ದು, ನಿನ್ನ ಕಡೆ ನಿನ್ನ ಮನಸ್ಸಾಕ್ಷಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಮನಸ್ಸಾಕ್ಷಿಗೆ ನಾವು ನ್ಯಾಯವಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು ಅಂತ. ನಮ್ಮ ಮನಸ್ಸಾಕ್ಷಿಗೆ ನಾವು ಕರೆಕ್ಟಾಗಿದ್ದು ಅದು ತಪ್ಪು ಅಂತ ಅಂದರೆ ಅದು ನಡೆಯುತ್ತೆ, ಇಲ್ಲ ಅಂದರೆ ವಾಪಸ್ ಅದನ್ನು ನಿಮಗೆ ಸುತ್ತುತ್ತೆ. ಅದು ಅರ್ಥ ಮಾಡ್ಕೊಳ್ಳಿ. ಇವಾಗ ಕೆಲವೊಬ್ಬರು ಸುಮ್ಮ ಸುಮ್ಮನೆ ಬೈಕೊಂಡು ಸುಮ್ಮ ಸುಮ್ಮನೆ ಶಾಪ ಹಾಕ್ತಾರಲ್ಲ, ಅದು ಬೇರೆಯವ್ರಿಗೆ ಆಗಲ್ಲ. ಹಾಕಿರೋ ಶಾಪ ನಿಮ್ಮನ್ನೇ ಸುತ್ಕೊಂಡು ನಿಮ್ಮನ್ನೇ ತಿನ್ನುತ್ತೆ. ನೀವೇನು ಬೇರೆಯವ್ರಿಗೆ ಹಾಕಿದ್ದೀರಲ್ಲ ಆ ಶಾಪ ನಿಮಗೆ ಸುತ್ಕೊಳ್ಳುತ್ತೆ. ಅರ್ಥ ಮಾಡ್ಕೊಳ್ಳಿ ಫಸ್ಟು. ನಂಗೆ ಈ ಕಮೆಂಟು ನಂಗೆ ಕಳಿಸಿದ ತಕ್ಷಣವೇ ರೆಸ್ಟ್ ಮಾಡೋಣ ಅಂತ ಹೋದವಳು ಆಗಲಿಲ್ಲ ನನಗೆ, ವಿಡಿಯೋ ಮಾಡಲೇಬೇಕು ಅಂತ ಹೇಳಿ ನಾನು ಶೇರ್ ಮಾಡ್ತಾ ಇರೋದು. ಸೊ ಫಸ್ಟಿಗೆ ಹೇಳಿದ್ದೀನಿ, ನನಗೆ ಇಷ್ಟಪಡೋರು ದಯವಿಟ್ಟು ವಿಡಿಯೋನ ನೋಡಬೇಡಿ. ಇದು ಜಸ್ಟ್ ಆ ಟಾಪಿಕ್ ರಿಲೇಟೆಡ್ ಕಮೆಂಟ್ಗೆ ರಿಪ್ಲೈ ಆಗಿರುತ್ತೆ. ಸೊ ನೆಕ್ಸ್ಟ್ ನಿಮಗೆ ಒಂದೊಳ್ಳೆ ಹಬ್ಬದ ವಿಡಿಯೋ ಬರುತ್ತೆ. ಹಬ್ಬದ ವಿಡಿಯೋ ಆದಮೇಲೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ರೆಕಾರ್ಡ್ ಮಾಡಬೇಕು. ಅದು ಏನು ಅಂತ ನಿಮಗೆ ಹಬ್ಬದ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ. ಸೊ ಇದಾಗಿತ್ತು ಒಂದು small video friends. If in case ನನ್ನ ಕಡೆಯಿಂದ ನಮ್ಮ ವೀವರ್ಸ್ಗೆ, ಗೌಡ್ತಿ ಸಾನುಗಲ್ಲ ಫ್ರೆಂಡ್ಸ್, ನಿಮಗೆ ಏನಾದರೂ ಏನಪ್ಪ ಅಕ್ಕ ಮತ್ತೆ ಇದೇ ಮಾತಾಡ್ತಾ ಇದ್ದಾರ ಅಂತ ಅನಿಸಿದ್ರೆ I am really sorry, skip ಮಾಡಿ ನೋಡಿ. ಬಟ್ ಈ ವಿಡಿಯೋನ ಅವಳವರೆಗೂ ತಲುಪಿಸೋ ಜವಾಬ್ದಾರಿ ನನಗೆ ಗೊತ್ತು, ತಲುಪಿಸೇ ತಲುಪಿಸ್ತಾರೆ. ನೋಡಮ್ಮ ಗೌಡ್ತಿ ಸಾನು, ಬಂದು ಕಮೆಂಟ್ ಮಾಡು. ನಿನಗೆ ಅವತ್ತೇ ಲಾಸ್ಟ್ ವಾರ್ನಿಂಗ್ ಥರ ಕೊಟ್ಟಿದ್ದೆ, ಬಟ್ ನೀನು ಚೇಂಜ್ ಆಗೋ ಬುದ್ಧಿ ನಿಂದಲ್ಲ. ನೀನು ಇನ್ನೂ ಅದನ್ನು ಕಂಟಿನ್ಯೂ ಮಾಡಿ ಬೇರೆ ಚಾನಲಲ್ಲಿ ಬಗ್ಗೆ ಏನಾದರೂ ಮಾಡಿದ್ರೆ ಆ ಕಚ್ಡಾಗೂ ನಿನಗೂ ಇಬ್ಬರಿಗೂ ಐತೆ ಮಾರಿಯಪ್ಪ, ಇಷ್ಟೇ ಹೇಳಬಲ್ಲೆ. Thank you so much for watching friends. Bye bye.